Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಸಿಎಂ ಸಿದ್ದರಾಮಯ್ಯಗೆ ಟೈಮ್ ಸರಿ ಇಲ್ಲ ಅಂತ ಅನ್ಸುತ್ತೆ. ವಕ್ಫ್, ಮೂಡ, ವಾಲ್ಮೀಕಿ ಹಗರಣ ಇದೆಲ್ಲ ಒಟ್ಟೊಟ್ಟಿಗೆ ಸುತ್ತಿಕೊಳ್ಳುವಂತಹ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಯನ್ನು ಕೊಡುವಂತಹ ಸಾಧ್ಯತೆಗಳು ಇದೆಯಾ, ರಾಜೀನಾಮೆ ಕೊಡುವಂತಹ ಸಂದರ್ಭ ಬರುತ್ತಾ ಅನ್ನುವಂತಹ ಅನುಮಾನಗಳು ಕೂಡ ಇದೀಗ, ಅಂದ್ರೆ ಇದೇ ಕಾರಣಗಳು ರಾಜೀನಾಮೆಗೆ ಮುಖ್ಯ ಕಾರಣಗಳಾಗುತ್ತಾ ಅಂತ ಅನ್ನುವಂತಹ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಸ್ನೇಹಿತರೆ, ಇನ್ನು ಉಪಚುನಾವಣೆಯ ಗೆಲುವು ಸಿದ್ದರಾಮಯ್ಯಗೆ ಎಷ್ಟು ಹೆಲ್ಪ್ ಆಗುತ್ತೆ, ಎಷ್ಟು ಮುಖ್ಯ ಅನ್ನೋದನ್ನು ಕೂಡ ಇದೇ ಸಂದರ್ಭದಲ್ಲಿ ನೋಡೋಣ. ಸಿಎಂ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರದ ವಿರುದ್ಧ ಸಾಲು ಸಾಲು ಹಗರಣಗಳ ಆರೋಪ ಕೇಳಿ ಬರ್ತಾ ಇದೆ. ಈ ನಡುವೆ ವಕ್ಫ್ ಪ್ರಾಪರ್ಟಿ ಡಿಸ್ಪ್ಯೂಟ್ ದೇಶದ ಗಮನ ಸೆಳೆಯುವಂತೆ ಮಾಡಿದೆ. ಈಗಾಗಲೇ ರೈತರ ಭೂಮಿಯು ವಕ್ಫ್ ಆಸ್ತಿಯಾಗಿ ನಮೂದಾಗಿದೆ. ಮಠಗಳು ಹಾಗೂ ಹಿಂದೂ ದೇವಾಲಯದ ಆಸ್ತಿಗಳು ಕೂಡ ವಕ್ಫ್ ಆಸ್ತಿಯಾಗಿ ದಾಖಲಾತಿಯಾಗಿ ನಮೂದಿಯಾಗಿವೆ. ಮಠಗಳು ಹಾಗೂ ಹಿಂದೂ ದೇವಾಲಯದ ಆಸ್ತಿಗಳು ಕೂಡ ವಕ್ಫ್ ಆಸ್ತಿಯಾಗಿ ಬದಲಾಗಿದೆ. ಇಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಸರ್ಕಾರದ ಗುತ್ತಿಗೆಯಲ್ಲೂ ಕೂಡ ಮುಸ್ಲಿಮರಿಗೆ ಮೀಸಲಾತಿ ನೀಡಲಿಕ್ಕೆ ಮುಂದಾಗಿದ್ದಾರೆ. ಮುಸ್ಲಿಂ ರಿಸರ್ವೇಶನ್ ಕೊಡುವಂತಹ ವಿಚಾರ ಇದೀಗ ಹೈಕಮಾಂಡ್ ಅಂಗಳವನ್ನ ತಲುಪಿದೆ. ಸಿದ್ದರಾಮಯ್ಯಗೆ ತಮ್ಮವರಿಂದಲೇ ಸಿಎಂ ಕುರ್ಚಿಗೆ ಕುತ್ತು ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹೌದು, ವಕ್ಫ್ ಆಸ್ತಿ ವಿವಾದದಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರ ತುಷ್ಟೀಕರಣ ರಾಜಕಾರಣ ಮಾಡ್ತಾ ಇದೆ ಅಂತ bjp ಸೇರಿದಂತೆ ಹಿಂದೂ ಪರ ಸಂಘಟನೆಗಳು ಆರೋಪವನ್ನ ಮಾಡಿದ್ವು. ಇದರ ಬೆನ್ನಲ್ಲೇ ಸರ್ಕಾರಿ ಕಾಮಗಾರಿಯಲ್ಲಿ ಮುಸ್ಲಿಮರಿಗೆ ಗುತ್ತಿಗೆ ನೀಡಲಿಕ್ಕೆ ಮುಂದಾಗಿದೆ ಎನ್ನುವಂತಹ ವಿಚಾರ bjpಗೆ ಒಂದು ರೀತಿಯಲ್ಲಿ ಬ್ರಹ್ಮಾಸ್ತ್ರ ಸಿಕ್ಕಂತೆ ಆಗಿದೆ. ಈ ಎಲ್ಲ ಹಗರಣ ಹಾಗೂ ವಿವಾದಗಳು ಸಿಎಂ ಆಪ್ತರಿಂದಲೇ ಹುಟ್ಟಿಕೊಂಡಿರೋದ್ರಿಂದ ಸಿದ್ದರಾಮಯ್ಯ ಅವರಿಗೆ ತಮ್ಮವರಿಂದಲೇ ಸಿಎಂ ಕುರ್ಚಿಗೆ ಕುತ್ತು ಬಂದೊದಗುತ್ತಾ ಎನ್ನುವಂತಹ ಪ್ರಶ್ನೆಗಳು ಮೂಡಿವೆ. ಇನ್ನು ಸರಣಿ ಹಗರಣಗಳ ಆರೋಪದಿಂದ ಹೈಕಮಾಂಡ್ ಮುಜುಗರ ಉಂಟಾಗಿದೆ. ಹೌದು, ಒಂದ್ ಕಡೆ ಸಿಎಂ ಸೇರಿದಂತೆ ಸಚಿವರುಗಳ ಮೇಲೆ ಸರಣಿ ಹಗರಣಗಳ ಆರೋಪ ಕೇಳಿಬಂದಿದೆ. ಮತ್ತೊಂದು ಕಡೆ ವಕ್ಫ್ ಹಾಗೂ ಮುಸ್ಲಿಂ ಮೀಸಲಾತಿ ವಿವಾದಗಳು ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡ್ತಾ ಇವೆ. ಇದರಿಂದ ಎಐಸಿಸಿ ವರಿಷ್ಠರಿಗೆ ತೀವ್ರ ಮುಜುಗರ ತಂದಿದೆ. ಇನ್ನು ಕೇಂದ್ರ bjpಗೆ ಈ ಹಗರಣಗಳು ಅಸ್ತ್ರವಾಗಿದೆ. ಹೌದು, ದೇಶದಲ್ಲಿ ನಡೀತಾ ಇರುವಂತಹ ಚುನಾವಣಾ ಭಾಷಣಗಳಲ್ಲಿ ಮೋದಿ ಸೇರಿ ಕೇಂದ್ರ ಸಚಿವರೆಲ್ಲರೂ ಕೂಡ ಕರ್ನಾಟಕ ರಾಜ್ಯದ ಹಗರಣಗಳ ಬಗ್ಗೆ ಪ್ರಸ್ತಾಪವನ್ನ ಮಾಡ್ತಾ ಇದ್ದಾರೆ. ಇದರಿಂದ ಮಹಾರಾಷ್ಟ್ರ, ಜಾರ್ಖಂಡ್ ಲೋಕಸಭೆ ಉಪಚುನಾವಣೆಗಳ ಮೇಲೂ ಕೂಡ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಅಲ್ಪಸಂಖ್ಯಾತರ ಓಲೈಕೆಗಾಗಿ ಹಿಂದೂಗಳ ಭಾವನೆಗೆ ಧಕ್ಕೆ ಆಗ್ತಾ ಇದೆ ಅಂತ ಹೈಕಮಾಂಡ್ ಸಿದ್ದು ಸರ್ಕಾರದ ವಿರುದ್ಧ ಕೆಂಡವಾಗಿದೆ. ಇನ್ನು ಸಿಎಂ ಸಿದ್ದರಾಮಯ್ಯ ಅವರ ಆಪ್ತ ಬಳಗದಿಂದಲೇ ಈ ವಿವಾದ ಸೃಷ್ಟಿಯಾಗಿದೆ ಅಂತ ಹೈಕಮಾಂಡ್ ತೀವ್ರ ಅಸಮಾಧಾನಗೊಂಡಿದೆ. ಇನ್ನು ಸಿಎಂ ಆಪ್ತರ ಹಗರಣ ವಿವಾದ. ಹೌದು, ನಗರಾಭಿವೃದ್ಧಿ ಇಲಾಖೆ ಸಚಿವ ಬೈರತಿ ಸುರೇಶ್ ವೈಫಲ್ಯದಿಂದ ಮುಡಾ ಹಗರಣ ಬಹಿರಂಗ.
ಇನ್ನು ಸಿಎಂ ಆಪ್ತರ ಹಗರಣಗಳನ್ನ ಅಥವಾ ವಿವಾದಗಳನ್ನ ನೋಡೋದಾದ್ರೆ ನಗರಾಭಿವೃದ್ಧಿ ಇಲಾಖೆ ಸಚಿವ ಬೈರತಿ ಸುರೇಶ್ ವೈಫಲ್ಯದಿಂದ ಮುಡಾ ಹಗರಣ ಬಹಿರಂಗವಾಗಿರುವಂಥದ್ದು. ಇದೀಗ ಇದು ಸಿದ್ದರಾಮಯ್ಯನವರ ಕುತ್ತಿಗೆ ತನಕ ಬಂದಿದೆ ಅಂತ ಹೇಳಬಹುದು ಈ ಮುಡಾ ಹಗರಣ. ಇನ್ನು ಬಿ ನಾಗೇಂದ್ರ ಅವರಿಂದ ವಾಲ್ಮೀಕಿ ನಿಗಮದಲ್ಲಿ ನೂರಾರು ಕೋಟಿ ಅವ್ಯವಹಾರ, ಇದೊಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳಬಹುದು. ವಾಲ್ಮೀಕಿ ನಿಗಮದಲ್ಲಿ ನೂರಾರು ಕೋಟಿ ಅವ್ಯವಹಾರ ಆಗಿರುವಂಥದ್ದು. ಇನ್ನು ಜಮೀರ್ ಅಹ್ಮದ್ ಅವರಿಂದ ವಕ್ಫ್ ಆಸ್ತಿ ವಿವಾದ. ಹೌದು, ಜಮೀರ್ ಅಹ್ಮದ್ ಅವರು ಈ ವಕ್ಫ್ ಕುರಿತು ಬೇಡ ಬೇಡದ ಹೇಳಿಕೆಗಳನ್ನ, ಏನೇನೋ ಹೇಳಿಕೆಗಳನ್ನ ಕೊಟ್ಟು ಇದನ್ನ ಇನ್ನಷ್ಟು ಕಗ್ಗಂಟಾಗುವಂತೆ ಮಾಡ್ತಾ ಇದ್ದಾರೆ. ಇನ್ನು ನಜೀರ್ ಅಹ್ಮದ್, ಜಮೀರ್ ತನ್ವೀರ್ ಸೇಠ್ ಅವರಿಂದ ಮುಸ್ಲಿಂ ಮೀಸಲಾತಿ ವಿವಾದ ಕೂಡ ಜಾಸ್ತಿ ಆಗ್ತಾ ಇದೆ. ಇನ್ನು ಸಿದ್ದರಾಮಯ್ಯನವರಿಗೆ ಇಷ್ಟೇ ಸಮಸ್ಯೆಗಳಿರೋದಲ್ಲ, ಇನ್ನಷ್ಟು ಅವರನ್ನು ಸುತ್ತಿಕೊಳ್ಳುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಸಿದ್ದರಾಮಯ್ಯ ಅವರ ಆಪ್ತ ಸಹಾಯಕ ಒಬ್ರು ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರ ಹೆಸರಿನಲ್ಲಿ ನಕಲಿ ಸಹಿ ಮಾಡಿದ್ದಾರೆ ಅನ್ನುವಂತಹ ಒಂದು ಆರೋಪ ಕೂಡ ಇದೀಗ ಕೇಳಿ ಬರ್ತಾ ಇದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮುಡಾ ಹಗರಣದಲ್ಲಿ ಇದೀಗ ಇಡಿ ಎಂಟ್ರಿ ಕೊಟ್ಟಿದ್ದು ಸಿಎಂ ಸಿದ್ದರಾಮಯ್ಯಗೆ ಮತ್ತಷ್ಟು ಸಂಕಟ ಎದುರಾಗುವಂತಹ ಸಾಧ್ಯತೆ ಹೆಚ್ಚಾಗ್ತಾ ಇದೆ. ಹೌದು, ನಿನ್ನೆ ಸಿದ್ದರಾಮಯ್ಯ ಅವರ ಖಾಸಗಿ ಆಪ್ತ ಸಹಾಯಕ C T Kumar alias Dinesh Kumar ಅವರನ್ನ ಇಡಿ ಅಧಿಕಾರಿಗಳು ಕರೆಸಿ ವಿಚಾರಣೆಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದರ ಬೆನ್ನಲ್ಲೇ ಇದೀಗ ಸಿದ್ದರಾಮಯ್ಯ ಹಾಗೂ ಅವರ ಪತ್ನಿ ಪಾರ್ವತಿ ಅವರನ್ನ ಕರೆಸಿ ವಿಚಾರಣೆಯನ್ನು ನಡೆಸುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮುಡಾಗೆ ಇಡಿ ಎಂಟ್ರಿ. ಹೌದು, ಮುಡಾ ನಿವೇಶನ ಹಂಚಿಕೆಯಲ್ಲಿ ನಡೆದಿರುವಂತಹ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಪಾತ್ರ ಇದೆ ಎನ್ನುವ ಆರೋಪ ಕೇಳಿಬಂದಿತ್ತು. ಈ ಹಿನ್ನೆಲೆಯಲ್ಲಿ ಇಡೀ ಅಧಿಕಾರಿಗಳು ವಿಚಾರಣೆ ನಡೆಸ್ತಾ ಇದ್ದಾರೆ. ಇನ್ನು ಈಗಾಗಲೇ ಮುಡಾ ಹಗರಣದ ಆರೋಪಿಗಳನ್ನ ಲೋಕಾಯುಕ್ತ ಅಧಿಕಾರಿಗಳು ವಿಚಾರಣೆ ನಡೆಸಿದ್ದಾರೆ. ಇದೀಗ ಇಡಿ ಎಂಟ್ರಿ ಕೊಟ್ಟಿರೋದ್ರಿಂದ ಸಿಎಂ ಕುಟುಂಬಕ್ಕೆ ಆತಂಕ ಹೆಚ್ಚಾಗಿದೆ. ಇನ್ನು ಮುಡಾ ನಿವೇಶನ ಪತ್ರಗಳಿಗೆ ಈ ಸಿ ಟಿ ಕುಮಾರ್ ನಕಲಿ ಸಹಿಯನ್ನ ಹಾಕಿದ್ದಾರಾ? ಸಿಎಂ ಆಪ್ತ ಸಹಾಯಕರಾದ ಕುಮಾರ್ ಅವರು ಸಿದ್ದರಾಮಯ್ಯ ಅವರ ಎಲ್ಲಾ ವ್ಯವಹಾರಗಳನ್ನು ನೋಡಿಕೊಳ್ತಾ ಇದ್ದಾರೆ. ಈ ನಡುವೆ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಅವರಿಗೆ ಸಂಬಂಧಿಸಿದ ಮುಡಾ ನಿವೇಶನ ಪತ್ರಗಳಿಗೆ ಕುಮಾರ್ ನಕಲಿ ಸಹಿ ಮಾಡಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿತ್ತು. ಹಾಗಾಗಿ ನಿನ್ನೆ ಅವರಿಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಜಾರಿ ಮಾಡಲಾಗಿತ್ತು. ಅದರಂತೆ ಅವರು ವಿಚಾರಣೆಗೆ ಹಾಜರಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕುಮಾರ್ ಅವರ ವಿಚಾರಣೆಯ ಬೆನ್ನಲ್ಲೇ ಸಿದ್ದರಾಮಯ್ಯ ಹಾಗೂ ಅವರ ಪತ್ನಿ ಪಾರ್ವತಿ ಅವರನ್ನ ವಿಚಾರಣೆ ನಡೆಸುವಂತ ಸಾಧ್ಯತೆ ಇದೆ ಅಂತಲೂ ಇದೀಗ ಆಗ್ಲೇ ಹೇಳಿದಂತೆ ಆ ಒಂದು ಸಾಧ್ಯತೆ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಇಡಿ ಇಸಿಐಆರ್ ದಾಖಲಿಸಿದೆ. ಈಗಾಗಲೇ ಮುಡಾ ಅಕ್ರಮಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಇತರರ ವಿರುದ್ಧ ಜಾರಿ ನಿರ್ದೇಶನಾಲಯ ಇಡಿ ಅಕ್ರಮ ಹಣ ವರ್ಗಾವಣೆ ತಡೆ ಕಾಯ್ದೆ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡಿದೆ. ಲೋಕಾಯುಕ್ತ ಪೊಲೀಸರು ಸಿಎಂ ಹಾಗೂ ಇತರರ ವಿರುದ್ಧ ಎಫ್ಐಆರ್ ದಾಖಲಿಸಿಕೊಂಡ ಬೆನ್ನಲ್ಲೇ ಈ ಪ್ರಕರಣವು ದಾಖಲಾಗಿದ್ದು ಕಾನೂನು ಉರುಳು ಮತ್ತಷ್ಟು ಬಿಗಿಯಾಗಿದೆ. ಇನ್ನು ಇಡಿಯು E C I R enforcement case information report ದಾಖಲಿಸಿದೆ ಅಂತ ಅಧಿಕೃತ ಮೂಲಗಳು ಹೇಳ್ತಾ ಇವೆ. ಇದು ಇಡಿಗೆ ಸಂಬಂಧಿಸಿದಂತಾಯ್ತು. ಅಂದ್ರೆ ಸಿಎಂ ಸಿದ್ದರಾಮಯ್ಯನವರ ಒಂದು ಕುರ್ಚಿಗೆ ಕಂಟಕವಾಗಿರುವಂತಹ ಮುಡಾದ ಕುರಿತು ನೋಡಿದ್ವಿ. ಈಗ ಸಿದ್ದರಾಮಯ್ಯನವರು ಒಂದು ವೇಳೆ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಗೆದ್ರೆ ಈ ಉಪಚುನಾವಣೆಯ ಗೆಲುವು ಸಿದ್ದರಾಮಯ್ಯ ಅವರಿಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ರಾಜ್ಯದ ಮೂರು ಕ್ಷೇತ್ರಗಳ ಉಪಚುನಾವಣೆ ಆಡಳಿತಾರೂಢ ಅಂದ್ರೆ ರಾಜ್ಯದಲ್ಲಿ ಆಡಳಿತದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷಕ್ಕೆ ಪ್ರತಿಷ್ಠೆಯ ಕಣವಾಗಿದೆ. ಆಡಳಿತದಲ್ಲಿದ್ದರೂ ಕೂಡ ಉಪಚುನಾವಣೆ ಗೆಲ್ಲದೆ ಹೋದ್ರೆ ದೊಡ್ಡ ಮುಖಭಂಗವಾಗುತ್ತೆ. ಇನ್ನು ಈ ರಾಜಕೀಯವಾಗಿ ಸೋಲಾಗುತ್ತೆ. ಒಂದ್ ವೇಳೆ ಸೋತ್ ಹೋಗ್ಬಿಟ್ರೆ ಪ್ರತಿಪಕ್ಷಗಳಿಗೆ ಅಂದ್ರೆ bjp ಗೆ ಇದು ದೊಡ್ಡ ಅಸ್ತ್ರವಾಗುತ್ತೆ. ಆ ಕಾಂಗ್ರೆಸ್ ಅನ್ನ ಬೇಕಾಬಿಟ್ಟಿಯಾಗಿ ಏನಂತ ಹೇಳಿದ್ರೆ ದೂರ್ಲಿಕ್ಕಾಗಿರ್ಬಹುದು ಅಥವಾ ನಡೆಸಿಕೊಳ್ಳಿಕ್ಕೆ ಒಂದು ದೊಡ್ಡ ಅವಕಾಶ ಸಿಕ್ಕಂತಾಗುತ್ತೆ. ಈ ಒಂದು ಕಾರಣದಿಂದಾಗಿ ಉಪಚುನಾವಣೆಯ ಫಲಿತಾಂಶ ಕಾಂಗ್ರೆಸ್ ಸರ್ಕಾರಕ್ಕೆ ಮಹತ್ವದಾಗಿದೆ. ಏನು ಉಪಚುನಾವಣೆ ನಡೀತಲ್ವಾ, ಇದರಲ್ಲಿ ಸೋಲು ಹಾಗೆ ಗೆಲ್ಲೋದು ಇದು ಕಾಂಗ್ರೆಸ್ ಪಕ್ಷ ಹಾಗೂ ಸರ್ಕಾರದ ಮೇಲೆ ದೊಡ್ಡ ಪರಿಣಾಮವನ್ನ ಬೀರುತ್ತೆ. ಈ ಕಾರಣದಿಂದಾಗಿ ರಾಜ್ಯ ಸರ್ಕಾರದ ಮಂತ್ರಿಮಂಡಲವೇ ಉಪಚುನಾವಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಮತಬೇಟೆಯನ್ನ ನಡೆಸ್ತಾ ಇದೆ. ಈ ಕಾರಣದಿಂದಾಗಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇವರೆಲ್ಲರೂ ಕೂಡ ಈ ಚುನಾವಣೆಯಲ್ಲಿ ಅತ್ಯಂತ ಏನಂತ ಹೇಳಿದ್ರೆ ಸಕ್ರಿಯವಾಗಿ ಪಾಲ್ಗೊಂಡು ಪ್ರಚಾರದ ಸಂದರ್ಭದಲ್ಲಾಗಿರಬಹುದು, ಬೇರೆ ಬೇರೆ ಸಂದರ್ಭಗಳಲ್ಲಿ ಅತ್ಯಂತ ಸಕ್ರಿಯವಾಗಿ ಪಾಲ್ಗೊಂಡು ನಮಗೆ ಮತವನ್ನ ಕೊಡಿ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ಇನ್ನು ಸಿದ್ದರಾಮಯ್ಯಗೆ ಈ ಮೂರು ಕ್ಷೇತ್ರದ ಉಪಚುನಾವಣೆಯ ಫಲಿತಾಂಶ ಇವರ ನಾಯಕತ್ವದ ಪರೀಕ್ಷೆಯಾಗುತ್ತೆ. ಈಗಾಗಲೇ ಮುಡಾ ಹಗರಣ, ವಾಲ್ಮೀಕಿ ಹಗರಣಗಳಲ್ಲಿ ಸಿದ್ದರಾಮಯ್ಯ ವರ್ಚಸ್ಸನ್ನ ಕುಗ್ಗಿಸ್ಲಿಕ್ಕೆ ವಿರೋಧ ಪಕ್ಷಗಳು ಪ್ರಯತ್ನ ನಡೆಸ್ತಾ ಇವೆ ಅಂತ ಹೇಳಲಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯಗೆ ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡಲಿಕ್ಕೆ, ತಾನೆಷ್ಟು ಸ್ಟ್ರಾಂಗ್ ಆಗಿದ್ದೀನಿ, ನನ್ನ ನಾಯಕತ್ವ ಎಷ್ಟು ಸ್ಟ್ರಾಂಗ್ ಆಗಿದೆ, ನಮ್ಮ ಗ್ಯಾರಂಟಿಗಳು, ಪಂಚ ಗ್ಯಾರಂಟಿಗಳು ಎಷ್ಟು ಜನರಿಗೆ ಇಷ್ಟ ಆಗಿದೆ, ಇದೆಲ್ಲವನ್ನ ತೋರಿಸಿಕೊಳ್ಳಿಕ್ಕೆ ಮೂರು ಕ್ಷೇತ್ರದಲ್ಲಿ ಗೆಲ್ಲೋದು ದೊಡ್ಡ ಒಂದು ಏನಂತ ಹೇಳ್ತಾರೆ ಸಿದ್ದರಾಮಯ್ಯನವರಿಗೆ ಒಂದು ದೊಡ್ಡ ಬೂಸ್ಟ್ ಅನ್ನ ಕೊಡುತ್ತೆ. ಹಾಗಾಗಿ ಇಲ್ಲಿನ ಗೆಲುವು ಸಿದ್ದರಾಮಯ್ಯನವರಿಗೆ ತುಂಬಾ ಇಂಪಾರ್ಟೆಂಟ್. ಇನ್ನು ತಮ್ಮ ಪ್ರಬಲ ನಾಯಕತ್ವ ಸಾಬೀತು ಮಾಡೋದ್ರ ಜೊತೆಗೆ ನಾನೇ ಕಾಂಗ್ರೆಸ್ನ ಪ್ರಬಲ ನಾಯಕ ಎಂಬ ಸಂದೇಶವನ್ನು ಕೂಡ ಹೈಕಮಾಂಡ್ ಮತ್ತು ತಮ್ಮ ವಿರೋಧಿ ಬಣಕ್ಕೆ ಕೊಡ್ಲಿಕ್ಕೆ ಈ ಫಲಿತಾಂಶದಿಂದ ಯೂಸ್ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಅವರು ಮೂರು ಕ್ಷೇತ್ರಗಳಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿದ್ದಾರೆ. ಇನ್ನು ಚನ್ನಪಟ್ಟಣ, ಶಿಗ್ಗಾವಿ ಹಾಗೂ ಸಂಡೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಸಕ್ರಿಯರಾಗಿ ಪ್ರಚಾರವನ್ನು ನಡೆಸಿದ್ದಾರೆ. ಏನಾದರೂ ಈ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದು ಬಿಟ್ರೆ, ಮೂರು ಕ್ಷೇತ್ರಗಳಲ್ಲಿ ಗೆದ್ದು ಬಿಟ್ರೆ ಅದು ಸಿಎಂ ಸಿದ್ದರಾಮಯ್ಯನವರ ನಾಯಕತ್ವ, ಅವರು ಕೊಟ್ಟಂತಹ ಪಂಚ ಗ್ಯಾರಂಟಿ ಇದೆಲ್ಲದಕ್ಕೆ ಜನ ಬೆಂಬಲ ನೀಡಿದಂತೆ, ಜನರು ಒಂದು ದೊಡ್ಡ ಏನಂತ ಹೇಳ್ತಾರೆ ಬಲವನ್ನು ನೀಡಿದಂತೆ ಅಂತ ನಂಬಲಾಗಿದೆ. ಒಂದ್ ವೇಳೆ ಇದೇನಾದ್ರೂ ಆಯಿತು ಅಂತ ಅಂದ್ರೆ ಸಿಎಂ ಸಿದ್ದರಾಮಯ್ಯನವರ ನಾಯಕತ್ವ ಬದಲಾವಣೆ ಈಗಾಗಲೇ ಹೇಳ್ತಿದ್ವಿ ಅಲ್ವಾ, ಅಂದ್ರೆ ಉಪಚುನಾವಣೆ ಆದ್ಮೇಲೆ ಆ ಸಿ ಎಂ ಬದಲಾಗ್ತಾರೆ, ಅವ್ರನ್ನ ಕುರ್ಚಿಯಿಂದ ಕೆಳಗಿಳಿತಾರೆ, ಇದೆಲ್ಲ ಇದೆಯಲ್ವಾ, ಇದು ಅಲ್ಲಿಗೆ ಕಟ್ಟಾಗುತ್ತೆ. ಇನ್ನು ಹಗರಣಗಳ ಆರೋಪ ಅಂತ ಹೇಳಿದ್ರೆ ಬೇರೆ ಬೇರೆ ಹಗರಣಗಳಿದೆಯಲ್ವಾ, ಅದರ ಒಂದು ಅದಕ್ಕೂ ಕೂಡ ಬ್ರೇಕ್ ಸಿಗುತ್ತೆ. ಇದು ಗೆದ್ರೆ ಈ ರೀತಿಯಾಗಿ ನಡೆಯುತ್ತೆ. ಒಂದು ವೇಳೆ ಉಪಚುನಾವಣೆಯಲ್ಲಿ ಸೋತ್ ಹೋಗ್ಬಿಟ್ರೆ, ಮೂರು ಕ್ಷೇತ್ರಗಳಲ್ಲೂ ಕೂಡ ಸೋತ್ ಹೋದ್ರೆ ಅದು ಸಿ ಎಂ ನಾಯಕತ್ವದ ಮೇಲೆ, ಸಿ ಎಂ ಸಿದ್ದರಾಮಯ್ಯ ಅವರ ನಾಯಕತ್ವದ ಮೇಲೆ ಹಲವು ಪ್ರಶ್ನೆಗಳನ್ನು ಹುಟ್ಟು ಹಾಕುತ್ತೆ ಎಂಬುದು ಸ್ಪಷ್ಟ.
ಇನ್ನು ಇದು ಸರ್ಕಾರದ ವರ್ಚಸ್ಸನ್ನ, ಅಂದ್ರೆ ಕಾಂಗ್ರೆಸ್ ಸರ್ಕಾರದ ವರ್ಚಸ್ಸನ್ನ ಕೂಡ ಹೆಚ್ಚಿಸ್ತದೆ. ಇನ್ನು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವನ್ನ ಸಾಧಿಸಿದ್ರೆ ಪಂಚ ಗ್ಯಾರಂಟಿ ಹಾಗೂ ಕಾಂಗ್ರೆಸ್ ಸರ್ಕಾರಕ್ಕೆ ಆಡಳಿತಕ್ಕೆ ಜನರು ಬೆಂಬಲವನ್ನ ಸೂಚಿಸಿದಂತೆ, ಬೆಂಬಲವನ್ನ ಸಾಬೀತುಪಡಿಸಿದಂತೆ ಆಗುತ್ತೆ. ಇನ್ನು ಈಗಾಗಲೇ ಬೇರೆ ಬೇರೆ ರಾಜ್ಯಗಳಲ್ಲಿ, ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ, ಕರ್ನಾಟಕದಲ್ಲಿ ಏನು ಪಂಚ ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರಲ್ವ, ಇದೇ ಮಾದರಿಯ ಒಂದು ಏನ್ ಹೇಳ್ತಾರೆ ಗ್ಯಾರಂಟಿಗಳನ್ನ ಕೊಡೋದನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡ್ತಾ ಇದ್ದಾರೆ. ಇದನ್ನ ಕರ್ನಾಟಕದ ಮಾದರಿ ಅಂತ ಹೇಳ್ತಾ ಇದ್ದಾರೆ. ಅದೇ ತರ ಕರ್ನಾಟಕದ ಮಾದರಿ ಆಡಳಿತ ಎಂಬ ವಾದಕ್ಕೆ ಮತ್ತಷ್ಟು ಬಲ ಬರುತ್ತೆ. ಇನ್ನು ರಾಜ್ಯ ಸರ್ಕಾರದ ವಿಶ್ವಾಸವನ್ನ ಇದು ಜಾಸ್ತಿ ಮಾಡುತ್ತೆ. ಅಲ್ಲದೆ ವಿರೋಧ ಪಕ್ಷಗಳನ್ನ ಗಟ್ಟಿಯಾಗಿ ಎದುರಿಸುವಂತಹ ನಿಟ್ಟಿನಲ್ಲಿ ಕೈ ನಾಯಕರಿಗೆ ಮತ್ತಷ್ಟು ವಿಶ್ವಾಸವನ್ನ ಮೂಡಿಸುತ್ತೆ. ಇನ್ನು ಉಪಚುನಾವಣೆಯ ಫಲಿತಾಂಶ ಸಿಎಂ siddaramaiah ಅವರಿಗೆ ಇನ್ನಷ್ಟು ಆತ್ಮವಿಶ್ವಾಸದಲ್ಲಿ ಕೆಲಸ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಒಂದ್ ವೇಳೆ ಹಿನ್ನಡೆಯಾದರೆ ಕಾಂಗ್ರೆಸ್ ಸರ್ಕಾರದ ಆಡಳಿತ ಜನವನ್ ಜನರ ಮನಸ್ಸನ್ನ ಗೆಲ್ಲಿಕ್ಕೆ ವಿಫಲವಾಗಿದೆ ಎಂಬ ಸಂದೇಶ ಹೋಗುತ್ತೆ. ಒಂದ್ ವೇಳೆ ಸೋತ್ ಹೋಗ್ಬಿಟ್ರೆ ವಿರೋಧ ಪಕ್ಷಗಳ ಕೈಗೆ ಅತ್ಯಂತ ಬಲಿಷ್ಠವಾದ ಅಸ್ತ್ರ ಸಿಗುತ್ತೆ. ಇದು ಏನ್ ತೋರಿಸುತ್ತೆ ಅಂತ ಹೇಳಿದ್ರೆ, ಸರ್ಕಾರದ ವಿರುದ್ಧ ಜನರಿದ್ದಾರೆ, ಸರ್ಕಾರದ ಪಂಚ ಗ್ಯಾರಂಟಿಗಳು ಇದ್ಯಾವುದು ಕೂಡ ವರ್ಕ್ ಆಗ್ಲಿಲ್ಲ ಅನ್ನುವಂಥದ್ದು ಸಂದೇಶ ರವಾನೆ ಆಗುತ್ತೆ. ರಿಸಲ್ಟ್ ನಾಳ್ದು ಇಪ್ಪತ್ತ್ಮೂರಕ್ಕೆ ಬರುತ್ತೆ, ಅವತ್ತು ನೋಡೋಣ ಏನಾಗುತ್ತೆ ಅಂತ ಹೇಳಿ. ಸಿ ಎಂ ಸಿದ್ದರಾಮಯ್ಯನವರಿಗೆ ಈ ಮುಡ ಇದೆಯಲ್ವಾ, ಅವರ ರಾಜಕೀಯ ಜೀವನವನ್ನೇ ಅಲ್ಲಾಡಿಸ್ಬಿಟ್ಟಿದೆ ಅಂತ ಹೇಳಬಹುದು. ಎಷ್ಟು ಸಮಯ ಈ ಮುಡ ಹಗರಣ ನಡೆಯುತ್ತೆ, ಇದರಲ್ಲಿ ಯಾರಿಗೆ ಗೆಲುವು ಸಿಗುತ್ತೆ, ಸಿದ್ದರಾಮಯ್ಯನವರಿಗೆ ಇದರಿಂದ ಏನಾದರೂ ಸಮಸ್ಯೆಗಳಾಗುತ್ತಾ, ಇನ್ನು ಈ ಗೆಲುವು ಸೋಲು ಸಿದ್ದರಾಮಯ್ಯನವರಿಗೆ ಮುಂದಿನ ದಿನಗಳಲ್ಲಿ ಎಷ್ಟು ಕಾಡುತ್ತೆ ಅಥವಾ ಎಷ್ಟು ಅವರ ಒಂದು ಆಡಳಿತಕ್ಕೆ ಇದು ಎಫೆಕ್ಟ್ ಮಾಡುತ್ತೆ, ಇದೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ನೋಡೋಣ. ಈ ವರದಿ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನು ತಿಳಿಸಿ. ಧನ್ಯವಾದ.